ನಮಸ್ಕಾರ ಗೆಳೆಯರೇ, welcome to my YouTube channel Kannada Civil Talks. ಇವತ್ತಿನ ಟಾಪಿಕ್ ಥಂಬ್ನೇಲ್ ನೋಡೇ ಮತ್ತೆ ಗೊತ್ತಾಗಿರುತ್ತೆ ನನಗೆ. ಓಕೆ, ನಾನಿವತ್ತು ವುಡ್ ವುಡ್ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಿದ್ರು ಕಾಂಕ್ರೀಟ್ ಕಾಂಕ್ರೀಟ್ ಸರ್ ಸ್ವಲ್ಪ ವುಡ್ ಬಗ್ಗೆನೇ ಹೇಳ್ಕೊಡ್ರಿ ಅಂತಂದರು. ಸೊ ಡೋರ್ ಫ್ರೇಮ್ದು ಇರುತ್ತಲ್ಲ, ಡೋರ್ ಫ್ರೇಮ್ದು ಅದು ವುಡ್ಡು ಫ್ರೇಮ್ ಬರುತ್ತೆ ಸುತ್ತ, ಲೈಕ್ ಪ್ಯಾನಲ್ ಎಲ್ಲ ಹೇಳ್ತಿರೋದು ಡೋರ್ ಫ್ರೇಮ್. ಆ ಡೋರ್ ಫ್ರೇಮ್ಗೆ ಎಷ್ಟು C F T wood require ಆಗುತ್ತೆ, ನಾವು ಹೆಂಗೆ ಕ್ಯಾಲ್ಕುಲೇಷನ್ ಮಾಡಬೇಕು ಅಂದರೆ, ನಾವು ಸ ಸೈಟಲ್ಲಿದ್ದಾಗ ಇಲ್ಲಾಂದರೆ ಆರ್ಡ್ರ್ ಕೊಡುವಾಗ ಎಷ್ಟು ಸಿ ಎಫ್ ಟಿ ಅಂತೇಳಿ ನಾವು ಕ್ಯಾಲ್ಕುಲೇಷನ್ ತಿಳ್ಕೊಬೇಕು, ಅದೊಂದು ಸ್ವಲ್ಪ ಹೇಳ್ಕೊಡ್ರಿ ಅಂತ ಒಬ್ಬರು ಮೆಸೇಜ್ ಮಾಡಿದರು. ಸೊ ಇವತ್ತು ನಾನು ಆ ಟಾಪಿಕ್ ಮೇಲೆ ಡಿಸ್ಕಸ್ ಮಾಡ್ತಾಯಿದ್ದೀನಿ. ಓಕೆ, ವುಡ್ ಫ್ರೇಮ್ ಯಾವ ಥರ ನಾವು ಕ್ಯಾಲ್ಕುಲೇಷನ್ ಮಾಡಿ ತೊಗೊಳ್ಬೋದು ಅಂತ. ಓಕೆ, ಅದು ಸಿ ಎಫ್ ಟಿಯಲ್ಲೇ ಬರುತ್ತೆ ಜಾಸ್ತಿ. ನಾವು ಸಿ ಎಫ್ ಟಿ ಅಂತ ನಾವು ಮೀಟರ್ ಕ್ಯೂಬಿಗೆ ಕನ್ವರ್ಟ್ ಮಾಡ್ಬೋದು. ಫಸ್ಟ್ ಸಿ ಎಫ್ ಟಿಯಲ್ಲೇ ಬೆಸ್ಟ್, ಯಾಕಂದರೆ ವುಡ್ ವರ್ಕ್ ಮಾಡೋರೆಲ್ಲ ಜಾಸ್ತಿ ಸಿ ಎಫ್ ಟಿಯಲ್ಲೇ ಮೆಜರ್ಮೆಂಟ್ ತೊಗೊಳ್ತಾರೆ. ಸಿ ಎಫ್ ಟಿಯಲ್ಲೇ ಅವರು ಅವ್ರದ್ದು ಏನಾದರೂ ಆರ್ಡರ್ಸ್ ತೊಗೊಳೋದಿದ್ರೆ, ಏನಾದರೂ ಕ್ಯಾಲ್ಕುಲೇಷನ್ ಮಾಡಿ ಹೇಳೋದಿದ್ರೆ ಎಲ್ಲ ಸಿ ಎಫ್ ಟಿಯಲ್ಲೇ ನಡೆಯುತ್ತೆ ಜಾಸ್ತಿ. ಓಕೆ, ಬನ್ನಿ ಅದ್ರ ಬಗ್ಗೆ ನಾನು ಒಂದು ಸ್ಮಾಲ್ ತ್ರೀ ಬೈ ಸೆವೆನ್ ಫೀಟ್ಗೆ ಒಂದು ವುಡ್ ಡೋರ್ ಫ್ರೇಮ್ದು ಕ್ವಾಂಟಿಟಿ ಕ್ಯಾಲ್ಕುಲೇಷನ್ ಡಿಸ್ಕಸ್ ಮಾಡ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. Wood quantity calculation for door frame three feet by seven ಫೀಟ್ಗೆ. Okay, C F ಟಿಯಲ್ಲಿ ಮಾಡ್ತಾಯಿದ್ದೀವಿ. ಓಕೆ, ಜಾಸ್ತಿ ಸಿ ಎಫ್ ಟಿನೇ ಬಳಸ್ತಾರೆ. ಸೊ ಇದನ್ನು ಬೇಕಿದ್ರೆ ಮೀಟ್ರ್ ಕ್ಯೂಬಿಗೂ ನಾವು ಆಮೇಲೆ ಕನ್ವರ್ಟ್ ಮಾಡ್ಕೋಬೋದು. First quantity calculation C F T ಮಾಡಿ ಆಮೇಲೆ ಬೇಕಿದ್ರೆ ಮೀಟ್ರ್ ಕ್ಯೂಬಲ್ಲೂ ಕನ್ವರ್ಟ್ ಮಾಡ್ಕೋಬೋದು. ಸೊ ಜಾಸ್ತಿ ಎಲ್ಲ ವುಡ್ ವರ್ಕ್ ಮಾಡೋರೆಲ್ಲ C F T gun feet gun feet ಅಂತೀವಲ್ಲ ನಾವು ಲೋಕಲ್ ಲ್ಯಾಂಗ್ವೇಜಲ್ಲಿ, gun feet or C F T ಎರಡು ಒಂದೇ. ಓಕೆ, ಡೋರ್ ಸೈಜ್ ಬಂದುಬಿಟ್ಟು three by seven. Okay, three feet by seven ಫೀಟ್ಗಿದೆ. Okay, ಈ ತ್ರೀ ಫೀಟ್ ಬೈ ಸೆವೆನ್ ಫೀಟಿಗೆ ಕೆಲವೊಂದು ನಾವು ಆಪ್ಷನ್ಸ್ನ ಕನ್ಸಿಡರ್ ಮಾಡಬೇಕಾಗತ್ತೆ. ನೋಡಿರಿ, first L one L one ಅಂದರೆ ಈ ಹೈಟಲ್ಲಿ ತೊಗೊಂಡು ಫಸ್ಟು ಸೆವೆನ್ ಫೀಟ್ ಇದೆ. ಈ ಸೆವೆನ್ ಫೀಟ್ಗೆ ಪ್ಲಸ್ ನಾವೇನು ಹೆಡ್ ಥಿಕ್ನೆಸ್ಸು ಮತ್ತು ಸಿಲ್ ಥಿಕ್ನೆಸ್ನ ಆ್ಯಡ್ ಮಾಡಬೇಕಾಗತ್ತೆ, ರೈಟ್. ಈಗ ಇಲ್ಲಿ ಎಲ್ ಒನ್ ಅಂತ ನಾನು ಕ್ಯಾಲ್ಕುಲೇಷನ್ ಮಾಡಿದ್ದೀನಿ. ಎಲ್ ಒನ್ ಅಂದರೆ is equal to seven feet, ಮೇಲ್ಗಡೆ ಮೂರು ಇಂಚು, ಕೆಳಗಡೆ ಮೂರು ಇಂಚು, ಸಿಲ್ಲು ಹೆಡ್ ಎರಡೂ ಆ್ಯಡ್ ಆಗುತ್ತೆ. ಯಾಕಂದರೆ ಈ ಈ ಪೋರ್ಷನ್ ಇದೆಯಲ್ಲ, ಇದು ಸೆವೆನ್ ಫೀಟ್ ಇಲ್ಲಿಗೇ ಬರಲ್ಲ, ಇದ್ರೊಳಗಡೆ ಜಾಯಿಂಟ್ ಹೋಗಿರುತ್ತೆ ಇಲ್ಲಿ. ಓಕೆ, ಇಲ್ಲಿ ಜಾಯಿಂಟ್ ಹೋಗಿರುತ್ತೆ, ಒಳಗಡೆ ಜಾಯಿಂಟ್ ಹೋಗಿ ಇಲ್ಲಿವರೆಗೂ ವುಡ್ ವುಡ್ ಬಂದಿರುತ್ತೆ ಇದು, ರೈಟ್. ಸೊ ಅವಾಗ ನಾವು seven feet clear clear height plus ಮೇಲ್ಗಡೆ ಮೂರು ಇಂಚು, ಕೆಳಗಡೆ ಮೂರು ಇಂಚು, point two five point two five point two five feet point two five feet ಇದು ಯೂನಿಟ್ ಕನ್ವರ್ಟ್ ಮಾಡಿದ್ದೀನಿ. ಓಕೆ, ಅಂದರೆ ಇಂಚಸ್ಸನ್ನು ಫೀಟಿಗೆ ಕನ್ವರ್ಟ್ ಮಾಡಿದ್ದೀನಿ. ಯಾವ ಥರ ಅಂದರೆ ಇಲ್ಲಿ ನೋಡಿ, ತ್ರೀ ಡಿವೈಡ್ ಬೈ ಟ್ವೆಲ್ ಮಾಡಿದ್ರೆ ಪಾಯಿಂಟ್ ಟು ಫೈವ್ ಬರುತ್ತೆ. ಇದು ಫೈವ್ ಇಂಚಸ್ನ ಡಿವೈಡ್ ಬೈ ಟ್ವೆಲ್ ಮಾಡಿದ್ರೆ ಪಾಯಿಂಟ್ ಫೋರ್ ಒನ್ ಬರುತ್ತೆ. ಈ ಫೈವ್ ಇಂಚಸ್ ಎಲ್ಲಿ ಬರುತ್ತೆ ನಾನು ಹೇಳ್ತೀನಿ. ಓಕೆ, ಈಗ ಎಲ್ಲೆಲ್ಲಿ ನೋಡಿ ಎಷ್ಟಾಯಿತು? ಟೋಟಲ್ ಸೆವೆನ್ ಪಾಯಿಂಟ್ ಫೈವ್ ಆಯಿತು. Okay, L one L two same ಹಾಗೆ ತ್ರೀ ಫೀಟು ಕ್ಲಿಯರ್ ಓಪ್ನಿಂಗ್ ಇದೆ. ಪ್ಲಸ್ ಈ ಕಡೆ ಮೂರು ಇಂಚು ಈ ನಮ್ಮದು ಏನಂತೀವಿ casing casing thickness plus horn thickness ಎರಡು ಆ್ಯಡ್ ಮಾಡಿದರೆ ನಮಗೆ ಈ ಕಡೆ ಆರು ಇಂಚು, ಆ ಕಡೆ ಆರು ಇಂಚು, ಅಂದರೆ ಟೋಟಲ್ ಒನ್ ಫೀಟ್ ಎಕ್ಸ್ಟ್ರಾ ಬರುತ್ತೆ. ನೀವು ನೋಡಿ, three inches into three inches divide by twelve ಅಂದರೆ ಫೂಟ್ನ ಫೂಟು ಕನ್ವರ್ಟ್ ಮಾಡಿ ಇಂಟು ಫೋರ್ ಟೈಮ್ಸ್ ಮಾಡಿದ್ದೀನಿ. ಯಾಕಂದರೆ one two three four, okay, four times ಬರುತ್ತೆ. ಸೊ ಅವಾಗ ನಮ್ಗೆ ಫೋರ್ ಫೀಟ್ ಆಗುತ್ತೆ. ಫೋರ್ ಫೀಟ್ ನಮ್ಮದು ಇದು. ಓಕೆ, ವಿಡ್ತಲ್ಲಿ ಫೋರ್ ಆಯಿತು, ಹೈಟಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಆಯಿತು. ಈಗ volume calculation, first volume volume calculation. So L ಒನ್ಗೆ ಮಾಡೋಣ. Okay, seven point five feet height ಇದೆ into point two five thickness into ಇನ್ನೊಂದು ಥಿಕ್ನೆಸ್ ಬರುತ್ತೆ. ಇಲ್ಲಿ ನೋಡಿ, ಫೈ ಫೈವ್ ಇಂಚಸ್. ಇದು ಥಿಕ್ನೆಸ್ ನಮಗೆ ಎಲಿವೇಷನಲ್ಲಿ ಕಾಣುತ್ತೆ. ಇದು ಇದು ನಮಗೆ ಗೋಡೆಯಲ್ಲಿ ಕೂತ್ಕೊಳ್ಳುತ್ತೆ ಈ ಥಿಕ್ನೆಸ್. ಓಕೆ, ಇದು ಫೈವ್ ಇಂಚಸ್ ಇದೆ ಥಿಕ್ನೆಸ್. ಸೊ ಅದನ್ನು ನಾವು ಫೀಟಿಗೆ ಕನ್ವರ್ಟ್ ಮಾಡಿದರೆ ಪಾಯಿಂಟ್ ಫೋರ್ ಒನ್ ಫೀಟ್ ಬರುತ್ತೆ. ಟೂ ಟೈಮ್ಸ್ ಇದೆ, ಯಾಕೆಂದರೆ ಇಲ್ಲೊಂದಿದೆ, ಇಲ್ಲೊಂದಿದೆ, ಟೂ ಟೈಮ್ಸ್. ಸೊ ಅವಾಗ ಏನಾಯಿತು? One point five five three C F T ಆಯಿತು. Okay, volume one one point five three C F T. Same volume two. Volume ಟೂಗೆ four feet four feet ನಮ್ಮದು ಬಿಡ್ತಿದೆ. Okay, thickness point two five ಮತ್ತು ಇದು ನಮಗೆ ಗೋಡೆ ಕೂತ್ಕೊಳ್ಳೋ thickness point four one into two times ಇದು ಸಹ, ಯಾಕಂದರೆ ಕೆಳಗಡೆ ಒಂದು ಮೇಲ್ಗಡೆ ಒಂದು ಎರಡಿದೆ. Okay, into two times point eight two ಬಂತು ಇದು, point eight two C F T. ಇವಾಗ ಟೋಟಲ್ ವುಡ್ಡು ಎಷ್ಟು ಎಷ್ಟು ಸಿ ಎಫ್ ಟಿ ಆಗುತ್ತೆ ಅಂದರೆ ನಾವು ಇದು ಪ್ಲಸ್ ಇದನ್ನು ಆ್ಯಡ್ ಮಾಡಿದರೆ ಟೋಟಲ್ ಸಿ ಎಫ್ ಟಿ ಬರುತ್ತೆ. Total wood quantity in C F T or gun foot. Gun foot local ಲ್ಯಾಂಗ್ವೇಜಲ್ಲಿ ಹೇಳ್ತಾರೆ. ಓಕೆ, ಎಷ್ಟು ಬಂತು ನಮಗೆ? Two point three five C F T. ಇದು ಯಾವುದಾದ್ರೂ ಆಗಿರ್ಬೋದು ನೀವು ಹೊನ್ನೆ ಮರ, ಟೀಕ್ ವುಡ್ಡು, ಬೇವಿನ ಮರ, ಜ ಯಾವ್ದಾವ್ದು ನಾವು ಯೂಸ್ ಮಾಡ್ತೀವಿ. ಇಷ್ಟು ಸಿ ಎಫ್ ಟಿ ವುಡ್ ಬೇಕು ಅಂತ ನಾವು ಹೋಗಿ ಅವ್ರಿಗೆ ಹೇಳಿದರೆ ಇಷ್ಟು ಸಿ ಎಫ್ ಟಿ ದುಡ್ಡು ಕೊಡ್ತಾರೆ. ಇಷ್ಟು ಸಿ ಎಫ್ ಟಿಯಲ್ಲಿ ನಾವು ಅವರಿಗೆ ಹೇಳಬೇಕು, ನಮಗೆ three three inches by five ಇಂಚಸ್ದು ಲೆಂತಲ್ಲಿ seven point five ಎರಡು ಪೀಸು ಮತ್ತು four feet by three inch by five five inches ಎರಡು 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 ನಂಬರ್ಸ್, ಈ ಥರ ಅವ್ರಿಗೆ ಮೆನ್ಷನ್ ಮಾಡಿ ಹೇಳಬೇಕು. ಓಕೆ, ಆ್ಯಕ್ಚುಲಿ ಯೂಶ್ವಲಿ ಅವ್ರು ಕಟ್ ಮಾಡಿ ಕೊಟ್ಟಾಗ ಎಷ್ಟೋ ಜನಕ್ಕೆ ಕ್ಯಾಲ್ಕುಲೇಷನ್ ಮಾಡೋದು ಗೊತ್ತಿರಲ್ಲ. ಸೊ ನಾವು ಈ ಥರ ಲೆಂತು, ಬ್ರೆಡ್ತು, ಹೈಟು ಹಿಡ್ಕೊಂಡು ನಾವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಸೊ ನೋಡಿರಿ, therefore three by seven door frame two point two C F T wood required. Okay, ಈ ಈ ಫ್ರೇಮ್ಗೆ three point two point three five C F T wood require ಆಗುತ್ತೆ. ಅದು ಯಾವುದಾದ್ರೂ ವುಡ್ ಆಗಿರ್ಬೋದು. ಓಕೆ, ಈ ಡೋರ್ ಫ್ರೇಮ್ದು ಈ ಡೋರ್ ಫ್ರೇಮ್ದು ಕೆಲವೊಂದು ಕಾಂಪೊನೆಂಟ್ಸ್ನ ನೀವು ತಿಳ್ಕೊಬೇಕು. ಓಕೆ, ಇದನ್ನು ಹೆಡ್ ಅಂತಾರೆ. ಈ ಪೋರ್ಷನ್ ಈ ಪೋರ್ಷನ್ನ ರೇಲ್ ಅಂತ, ಇದು ಹಾರ್ನ್ ಅಂತಾರೆ. ಓಕೆ, ಮತ್ತು ಇದು ಸಿಲ್ ಅಂತಾರೆ. ವಾಸ್ಕಲ್ ಅಂತೀವಲ್ಲ, ಅದಕ್ಕೆ ಸಿಲ್.
ಈ ಸೈಡ್ಗೆ ಎರಡು ವರ್ಟಿಕಲ್ಸ್ ಬಂದಿರುತ್ತಲ್ಲ, ಇದನ್ನು ಕೇಸಿಂಗ್. ಈಗ ಕಾ ನಾವು ಇದು ಡೋರ್ ಫ್ರೇಮ್ ಫಿಕ್ಸಿಂಗ್ ಮಾಡುವಾಗ ಇಲ್ಲಿ ಒಂದು ಇಲ್ಲೊಂದು ಹೋಲ್ ಪಾಸ್ ಹಾಕೊಳ್ತಾರೆ. ಈ ಥರ ಒಂದು ಎಲ್ ಟೈಪ್ ಹೋಲ್ ಪಾಸ್ ಇಲ್ಲೊಂದು ಇಲ್ಲೊಂದು ಮಾಡಿ ಕಾಂಕ್ರೀಟಿಂಗ್ ಮಾಡ್ತಾರೆ ಇದು ಸುತ್ತ. ಓಕೆ, ಸುತ್ತಲೂ ಕಾಂಕ್ರೀಟಿಂಗ್ ಮಾಡ್ತಾರೆ. ಸೊ ಯಾಕಂದರೆ ಡೋರ್ ಫ್ರೇಮ್ ಚೆನ್ನಾಗಿ ಫಿಕ್ಸ್ ಆಗಲಿ ಗೋಡೆಯಲ್ಲಿ ಅಂತ. ಓಕೆ, ರೈಟ್. ಓಕೆ, ಇದು ವುಡ್ ರಿಲೇಟೆಡ್ ಡೋರ್ ಬಗ್ಗೆ ಆಯಿತು. ಈಗ ನೆಕ್ಸ್ಟ್ ವಿಂಡೋ ವಿಂಡೋ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೇನೆ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ನಿಮಗೂ ಅದು ಕಾಣಬೇಕು ಇಲ್ಲ ಅದು ಆ ವಿಡಿಯೋ ಫಾಲೋಅಪ್ಪಲ್ಲಿ ಇರಬೇಕು ಅಂದರೆ ನೀವು ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಯಾಕಂದರೆ ಇದು ಡೋರ್ ಬಗ್ಗೆ ಆಯಿತು. ನೆಕ್ಸ್ಟ್ ವಿಂಡೋ, ವಿಂಡೋದಲ್ಲಿ ಯಾವ್ಯಾವ ಥರ ಕನ್ಸಿಡ್ರೇಷನ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಲೈಕ್ ಈಗ ಡೋರಲ್ಲಿ ನೋಡಿ ಹಾರ್ನ್ ಕನ್ಸಿಡ್ರೇಷನ್ ಮಾಡಬೇಕು ಅಂದರೆ, ಈಗ ಒಂದು ಫ್ರೇಮ್ ಮೇಲ್ಗಡೆ ಮತ್ತು ಕೆಳಗಡೆ ಬರಬೇಕಂದ್ರೆ ಅದನ್ನು ಸ್ವಲ್ಪ ಎಕ್ಸ್ಟ್ರಾ ನಾವು ಕೊಟ್ಟಿರ್ತೀವಲ್ಲ, ಅದು four inches three inches horn ಅಂತೀವಿ ಅದಕ್ಕೆ. ಓಕೆ, ಹಾರ್ನ್ ಯಾಕಂದರೆ ಅದು ನಮ್ಮ ಗೋಡೆಯಲ್ಲಿ ಚೆನ್ನಾಗಿ ಬಾಂಡಿಂಗ್, ಚೆನ್ನಾಗಿ ಸ್ಟ್ರೆಂತ್ ಅದು ಹಿಡಿದಿಟ್ಕೊಳ್ಳಿ ಅಂತ ಹೇಳಿ ಕೊಡ್ತೀವಿ. ಓಕೆ, ಇದೇ ಥರ ವಿಂಡೋಸಲ್ಲಿ ಕೆಲವೊಂದು ಕನ್ಸಿಡ್ರೇಷನ್ಸ್ ಇರುತ್ತೆ, ಅದು ಯಾವ ಥರ ಏನು ಹೇಗೆ. ಓಕೆ, ಈಗ ಬೇಕಿದ್ದರೆ ಡೋರ್ದು ಫ್ರೇಮ್ ಆಯಿತು, ಇದ್ರದ್ದು ಪ್ಯಾನಲ್ ಬಗ್ಗೆ ಶಟರ್ ಬಗ್ಗೆ ಹೇಳೋ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ವಿಂಡೋಸ್ ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಓಕೆ, ಇದೇ ಥರ ಸಪೋರ್ಟ್ ಮಾಡಿರಿ. ರೈಟ್, ಧನ್ಯವಾದಗಳು.